ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಲೋಕಸಭಾ ಚುನಾವಣೆ ಬಂದಿದೆ, ಯಾವ ಪಕ್ಷಕ್ಕೆ ನೀವು ಮತ ಇದು ಮಾಡಿ?
ನಾವು ಬಿ ಜೆ ಪಿಗೆ ಮಾತಾಡ್ತೀವಿ.
ಬಿಜೆಪಿ ಮಾಡ್ತೀವಿ. ಬಿಜೆಪಿ ಮಾಡೋ ಕಾರಣ?
ದೇಶದ ಅಭಿವೃದ್ಧಿ, ನಮ್ಮ ಪ್ರಧಾನಮಂತ್ರಿ ಮೋದಿಜಿ ಅವ್ರ ಬಗ್ಗೆ ನಮ್ಮ ಒಳ್ಳೆಯ ಅಭಿಪ್ರಾಯ ಐತೆ. ದೇಶದಲ್ಲಿ ಒಳ್ಳೆ ಅಭಿವೃದ್ಧಿ ಇದೆ, ಹಂಗಾಗಿ ನಮಗೇನು
ಈಗ ಕಾಂಗ್ ಐದು ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳು ಮಾಡಿದ್ದಾರೆ.
ಕಾಲಿಕ ಗ್ಯಾರಂಟಿಗಳು ಅವೆಲ್ಲ ಅಂದರೆ ಈ ತಾತ್ಕಾಲಿಕ ಗ್ಯಾರಂಟಿಗಳು ಇರ್ಬೋದು, ಅದು ಅದು ಯಾವುದೇ ಕಾರಣಕ್ಕೂ ಇದಾಗೋದಿಲ್ಲ ಅಂತ ನಮ್ಮ ಒಂದು ಅಭಿಪ್ರಾಯ. ಯಾಕಂದರೆ ಈಗ ಚುನಾವಣೆಗೋಸ್ಕರ ಅದು ಈ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಮುಂದೆ ಎಲ್ಲ ಅವರೇ ಆಳಿದ ಅರವತ್ತು ವರ್ಷದಿಂದ ಅವಾಗೆಲ್ಲ ಇರಲಿಲ್ಲ ಗ್ಯಾರಂಟಿ, ಈಗ ಯಾಕೆ ಗ್ಯಾರಂಟಿ ಅಂತ ನಾವು ಹೇಳ್ತಕ್ಕಂಥದ್ದು. ನಮಗೇನಂದರೆ ದೇಶದ ಅಭಿವೃದ್ಧಿ ನೋಡ್ತೀವಿ, ನಮಗೆ ದೇಶ ಅಭಿವೃದ್ಧಿಯಿಂದ ನಾವು ಮತ ಚಲಾಯಿಸ್ಬೇಕು ಅಂತ ಬಿ ಜೆ ಪಿ.
ಬಿಜೆಪಿಗೆ ಮಾಡಿ.
ಹಾಂ, ಹೇಳ್ರಿ,
ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
ಯಾವ ಮತಕ್ಕೆ?
ಯಾವ ಪಕ್ಷಕ್ಕೆ ಮತ ಚಲಾಯಿಸ್ತೀರಿ?
ನಾವೇ ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ.
ಹೌದು.
ಹ್ಞೂ, ಬಿ ಜೆ ಪಿಗೆ ಮಾಡಲ್ಲ?
ಇಲ್ಲ, ನಮ್ಮ
ಇಲ್ಲ ಇಲ್ಲ ಇಲ್ಲ,
ಯಾಕೆ?
ಜೀವನದಾಗೆ ಇಲ್ಲ ಅದು.
ಹೌದಾ?
ಕಾಂಗ್ರೆಸ್
ನಾನು ಹುಟ್ಟಿದಾಗಲಿದ್ದ ನಾ ಕಾಂಗ್ರೆಸ್ಸೇ ಮಾಡೋದು.
ಹ್ಞೂ, ನಿಮ್ಮ ಹೆಸರೇನು?
ಹೂ ವೆಂಕಟೇಶ ಅಂತೇಳಿ.
ಹೂವಿನ ವ್ಯಾಪಾರಿ ವೆಂಕಟೇಶ್, ಗುಡೇಕೋಟೆ.
ಹೌದು, ಗುಡಪಟ್ಟೆ.
ಕಾಂಗ್ರೆಸ್ಲಿಂದ ಏನು ಅಭಿವೃದ್ಧಿ ಕಂಡಿದ್ದಾರೆ?
ನನಗೆ ಆಕಳ ಕರ ಇದ್ದಾಗಲಿದ್ದ ನಾನು ಓಟ್ ಹಾಕಿದ್ರೆ ನಾನು ಇವತ್ತು ನಾನು ಅಲ್ಲ, ನಾನು
ಇಲ್ಲ, ಅವ್ರು ಮಾಡ್ಲಿ ಬಿಡ್ಲಿ ಕಾಂಗ್ರೆಸ್ಗೆ ಮಾಡೋದು ನಾವು.
ನನ್ನ ಜೀವನದಾಗೆ ಕಾಂಗ್ರೆಸ್ ಬಿಟ್ಟರೆ ಬೇರೆ ಮಾಡಲ್ಲ.
ಅಂದರೆ ಬಡವರ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತ ನಿಮ್ಮದು.
ಹೌದು ಹೌದು ಹೌದು.
ಆಗ್ಬೋದು. ಈಗ ಅವ್ರು ಏನೇ ಹೇಳ್ತಾರೆ, ಈಗ ಬಂದಾರ ಹೊಸ ಹೊಸದಾಗಿ ಅವ್ರು ಹೇಳಿದ್ದು ನಾವು ಕೇಳಲ್ಲ. ನಮ್ಗೆ ಯಾವತ್ತು ಕಾಂಗ್ರೆಸ್ ಹೌದು,
ಕಾಂಗ್ರೆಸ್ನವರು ಅಭಿವೃದ್ಧಿ ಮಾಡ್ಲಿ ಬಿಡ್ಲಿ, ನಮ್ದಂತೂ ಕಾಂಗ್ರೆಸ್ಗೆ ನಾವು ಮತ ಚಲಾಯಿಸೋದು.
ನಮ್ಗೆ ಹೌದು,
ಅವ್ರು ಏನು ಮಾಡೋದು ಬೇಡ, ಆದ್ರೂ ನಾವು ಕಾಂಗ್ರೆಸ್ಗೆ ವೋಟ್ ಮಾಡೋದು.
ನಮ್ಗೆ ಕೊಡೋದೇ ಬೇಡ ಅವರು.
ಹ್ಞೂ,
ನಮ್ಮ ಪಕ್ಷ ಮಾತ್ರ ಕಾಂಗ್ರೆಸ್.
ನಮ್ಮ ಜೀವನದಾಗೆ ಅದೇ ನಮ್ಮದು.
ಬಿಜೆಪಿ ಮಾಡ್ತೀನಿ.
B J P B J P ಯಾಕೆ ಬಿ ಜೆ ಪಿ ಮಾಡ್ತೀರಿ?
B J P ಮೋದಿಗೋಸ್ಕರ.
ಮೋದಿಗೋಸ್ಕರ. ಅಂದರೆ ಮೋದಿ ಬಂದರೆ ಚೆನ್ನಾಗಂತ. ಕಾಂಗ್ರೆಸ್ ಮಾಡಲ್ವ?
ಬಿಜೆಪಿ
ಹ್ಞೂ, ಕಾಂಗ್ರೆಸ್ ಐದು ಗ್ಯಾರಂಟಿಗಳು ಮಾಡಿದಾರಲ್ಲ ನಮ್ಮ ರಾಜ್ಯ ಸರ್ಕಾರದಾಗ, ಅವಶ್ಯಕತೆ ಇಲ್ಲ.
ನಮಗೇನು ಅವಶ್ಯಕತೆ ಇಲ್ಲ.
ನಿಮಗೆ ನೀವು ಮತ ಚಲಾಯಿಸ್ತೀವಿ
ಯಾವ ವ್ಯಕ್ತಿ ಚೆನ್ನಾಗಿರ್ತಾರೆ ಅವ್ರಿಗೆ ಚಲೋ.
ಅದೇ ಕರೆಕ್ಟು.
ಹ್ಞೂ
ಎರಡು ಪಕ್ಷ ಬಿ ಜೆ ಪಿ ಮತ್ತು ವರ್ಸಸ್ ಕಾಂಗ್ರೆಸ್ ಇದೆ.
ಹ್ಞೂ ಸಿದ್ದರಾಮಯ್ಯ,
ಯಾವ ಪಕ್ಷಕ್ಕೆ ಯಾವ ಪಕ್ಷಕ್ಕೆ ನೀವು?
ಕಾಂಗ್ರೆಸ್.
ಕಾಂಗ್ರೆಸ್. ಈಗ ಲೋಕಸಭಾ ಚುನಾವಣೆ ಬಂದತ್ತೆ, ಯಾವ
ಹ್ಞೂ
ಮುಂದಕ್ಕಿಡು ಬೇಸ್.
ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
ನಾವು ಅಂದರೆ ಯಾವಾಗಲೂ ಕಾಂಗ್ರೆಸ್ಸನ್ನು ಕಾಂಗ್ರೆಸ್ಸ ಮಾಡಿದ್ವಿ.
ಕಾಂಗ್ರೆಸ್.
ಮಾಡಲಿ ಬಿಡಲಿ, ಒಳ್ಳೇದಂತಂದು ಬರಗಾಲದಿಂದ ಮಾಡ್ಕೊಂಡು ಹೋಗಿದ್ದಾರೆ ಕಾಂಗ್ರೆಸ್ಸು. ಅಂದರೆ ನಾ
ಅಂದರೆ ಐದು ಗ್ಯಾರಂಟಿಗಳು ಮಾಡಿದ್ದಾರೆ. ಈಗ ಮನೆಗೆ ಎರಡು ಸಾವಿರ ರೂಪಾಯಿ ಬರ್ತತೆ, ಅಕ್ಕಿ ದುಡ್ಡು ಬರ್ತವೆ, ಆಮೇಲೆ ಕರೆಂಟು ಫ್ರೀ, ಓಡಾಡೋಕೆ ಬಸ್ಸು ಫ್ರೀ.
ಹಾಂ, ಬರ್ತದೆ. ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಬರುತ್ತೆ, ಕರೆಂಟು ಫ್ರೀ, ಬಸ್ಸು ಹೆಣ್ಮಕ್ಳಿಗೆ ಫ್ರೀ ಮಾಡಿದ್ದಾರೆ, ಸೌಲಭ್ಯ ಮಾಡಿದ್ದಾರೆ. ಅದಕ್ಕೂ
ಯಾಕೆ ಕಾ ಇವು ಬಿ ಜೆ ಪಿ ಯಾಕೆ ಬೇಡ?
ಬಿ ಜೆ ಪಿ ಅವ್ರ ಸರ್ಕಾರ ಏನು ಅವ್ರದ್ದು ಇದು ಕ ಇದು ಕರ್ನಾಟಕ ಸರ್ಕಾರ ಇತ್ತು, ಅವರು ಮಾಡ್ಬೋದಾಗಿತ್ತು. ಈ ಸಿದ್ದರಾಮಯ್ಯ ಏನಂದರೆ ಮತ್ತೆ ಎಲ್ಲ ಹೇಳ್ಕೊಂಬಿಟ್ಟಿದ್ರು, ಅದು ಮುಂದೆ ಛಲ ಸಾಗಿಸಿದ್ದಾರೆ ಪಾಪ.
ಅವರು ಸಿದ್ದರಾಮಯ್ಯ ಏನಪ್ಪ ಅಂದರೆ ಈಗ ಕರ್ನಾಟಕದಲ್ಲಿ ರೈತರದ್ದು ಬಡ ಜನದ್ದು ಎಲ್ಲ ಆಲೋಚನೆ ಮಾಡಿ ಅವ್ರು ಮಾಡಿದ್ದಾರೆ, ಮುನ್ಸೂಚನೆ ಮಾಡಿದ್ದಾರೆ, ಅದು ಒಪ್ಕೋಬೇಕು. ಇವಾಗ ನಾವಂತೂ ಆಟೋದಾಗ ದುಡಿತೀವಿ, ಇನ್ನೊಬ್ರು ಕೆಲವು ದುಡಿಯಲ್ಲ. ಈಗ ಬರಗಾಲಲ್ಲಿದ್ದ ಬಂದಾಗ್ಲಿದ್ದ ಹೆಣ್ಮಕ್ಳಿಗೆ ಎಷ್ಟೋ ಸ್ವಲ್ಪ ಅನುಕೂಲ ಆಗೈತೆ, ಇಲ್ಲ ಅಂತಲ್ಲ.
ಈ ಬಡವರ ಬದುಕಕ್ಕೊಂದು ಕಾಲಾವಕಾಶ ಮಾಡಿ.
ಸ್ವಲ್ಪ ಈಗ ಬೆಳೆ ಇದ್ದಿಲ್ಲ, ತಿಂಗಳ ಎರಡು ಸಾವಿರ ಬಿದ್ದರೆ ನೋಡಿ ಸಂತೆ, ಈಗ ಉಗಾದಿ ಹಬ್ಬಕ್ಕೆ ಸಂತೆ ಮಾಡ್ಕೊಂಬಂದಾರ, ಉಳಿಸ್ಕೊಂಬಂದು ಮನೆ ಬಾಳ್ವೆ ಹೆಣ್ಮಕ್ಳು ಕಷ್ಟ, ಗಂಡು ಮಕ್ಳಿಗೇನು ಕಷ್ಟ ಆಗಲ್ಲ, ಎಲ್ಲೇ ಹೋಗ್ತಾರೆ.
ಹೌದೌದು, ಮನೆ ಬಾಳೆ ಮಾಡಕ್ಕೆ ಸರದು.
ಹಬ್ಬ ಮಾಡ್ದಿದ್ರೆ ಕೂಡ ಹೆಣ್ಮಕ್ಳು ಯಾರು ಕೇಳ್ತಾರೆ? ಅಪ್ಪ ತಾಯಿ ತಂದೆ ಅವ್ರನ್ನ ಕೇಳ್ತಾರೆ, ಗಂಡು ಮಕ್ಳು ಏನು ಕೇಳ್ತಾರೆ?
ನೀವು ಯಾವ ಪಕ್ಷಕ್ಕೆ ಮಾಡ್ತೀರಿ?
ನಮ್ಮದು ಕಾಂಗ್ರೆಸ್.
ನಿಮ್ಮದು ಕಾಂಗ್ರೆಸ್.
ಕಾಂಗ್ರೆಸ್.
ನಿಮ್ಮದು ಹೆಸರೇನು?
ಜಗಳಪ್ಪ.
ಜಗಳೂರಪ್ಪ.
ಯಾಕೆ ಯಾಕೆ ಬಿ ಜೆ ಪಿ ಮಾಡಲ್ವಾ?
ಜಗಳಪ್ಪ ಜಗಳ ಬಿ ಜೆ ಪಿ ಮಾಡಲ್ಲ ನಾವು, ಕಾಂಗ್ರೆಸ್.
ಬಿ ಬಿ ಜೆ ಪಿಯಿಂದ ಅಭಿವೃದ್ಧಿ ಜಾಗ ಸಾಕಷ್ಟು
ಏನು ಅಭಿವೃದ್ಧಿ ಐತಣ್ಣ? ಬಿ ಜೆ ಪಿಯಿಂದ ಅಭಿವೃದ್ಧಿ ಐತೆ? ಮೋದಿ ಏನು ಮಾಡಿದ್ದಾನೆ?
ಮೋದಿಯವರು ಸಾಕಷ್ಟು ಮಾಡಿದಾರೆ ಅಂತಂತಂದು.
ಎಲ್ಲ ಸಾವ್ಕಾರಗಳು ಸಾವ್ಕಾರ ಆಗ್ಬೇಕು, ಬಡವ್ರು ಬಡವರೇ ಇರ್ಬೇಕು.
ಮತ್ತು ಹುಡುಗರೆಲ್ಲ ಮೋದಿ ಮೋದಿ ಅಂತಾರಲ್ಲ.
ಹುಡುಗ್ರಿಗೆ ಬುದ್ಧಿಲ್ಲ ಆಟೆ, ಹುಡುಗರಿಗೆ ಬುದ್ಧಿಲ್ಲ.
ಹ್ಞೂ
ಹಾಂ, ಬುದ್ಧಿ ಐತೆ ಅವ್ರಿಗೆ, ಹುಡುಗರಿಗೆ ಬುದ್ಧಿಲ್ಲ.
ಹ್ಞೂ
ಸಾವ್ಕಾರಗಳು ಸಾವ್ಕಾರ ಆಗಿರ್ಬೇಕು, ಬಡವರು ಬಡವರಾಗಿರ್ಬೇಕು. ಮೋದಿ ಇದ್ದಾಗ ಮಾತ್ರ ಬಡವ್ರ ಪಕ್ಷ ಮಾಡ್ತಾಯಿದ್ದೀವಿ.
ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ ಅಂತ ನೀವು ಕಾಂಗ್ರೆಸ್ಸಿಗೆ ಮಾಡ್ತಿದ್ದೀರಿ. ಲೋಕಸಭಾ ಕ್ಷೇತ್ರಕ್ಕೆ ಇವತ್ತು ನಾವು ಚುನಾವಣೆ ಸಮೀಕ್ಷೆಗೆ ಬಂದಿದ್ದೀವಿ ಗುಡಕಟ್ಟೆ ಗ್ರಾಮಕ್ಕೆ. ಇವತ್ತು ಇಲ್ಲಿ ನಮ್ಮ ಟೈಲರ್, ನಿಮ್ಮ ಹೆಸರೇನ?
A M tailor Fakhruddin.
ಪ್ರತು ಫಕ್ರುದ್ದೀನ್. ಇವತ್ತು ಅವರು ಯಾವ ಪಕ್ಷಕ್ಕೆ ಮತ ಚಲಾಯಿಸ್ತಾರೆ ಕೇಳೋಣ. ಸರ್, ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ ಇವತ್ತು ಚುನಾವಣೆ ಬಂದತೆ?
ಹೇಳ್ರಿ. ನೀನ್ ಹೇಳ್ಬಾರ್ದು. ನಾವು ಕಾಂಗ್ರೆಸ್ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತೀವಿ. ನಾವು ಕಾಂಗ್ರೆಸ್ ಭಾರತ ಬೆನ್ನೆಲುಬಿದ್ದಂಗೆ.
ಹ್ಞೂ
ಬಿಜೆಪಿ ಅವ್ರು ಬಹಳ ತಪ್ಪಡೆ ಹೊಡಿತಾರೆ, ಅದು ಪ್ರಯೋಜನ ಇಲ್ಲ.
ಹ್ಞೂ
ಮೋದಿನೂ ಏನು ಮಾಡಿಲ್ಲ ನಮ್ಮ ಜಿಲ್ಲೆಗೆ. ಮುನ್ನೂರ ಇಪ್ಪತ್ತು ಕೋಟಿ ಸೋನಿಯಾ ಗಾಂಧಿ ಬಿಡುಗಡೆ ಮಾಡಿದ್ದು, ಜಿಂದಾಲ್ ಅವರೇ ಮಾಡಿದ್ದು. ಕಾಂಗ್ರೆಸ್ ಸ್ವಾತಂತ್ರ್ಯ ಹೋರಾಟ ಮಾಡಿ ತಂದಿದ್ದಾರೆ ಇಲ್ಲಿ. ಇದೇನು ಟಿವಿ ಏನಾದ್ರು ಮಾಧ್ಯಮದವ್ರು ಮೋದಿ ಅಮಿತ್ ಶಾ ಮೋದಿ ಅಮಿತ್ ಶಾ ಅಂತ ತಪ್ಪಡೆ ಹೊಡೆಯೋದು ಏನು ಪ್ರಯೋಜನ ಇಲ್ಲ. ನಾವು ಕಾಂಗ್ರೆಸ್ಸಿಗೆ ಮಾಡ್ತೀವಿ ಇವಾಗ, ಯಾವಾಗಲೂ ಕಾಂಗ್ರೆಸ್ಸೇ ನಾವು, ಸಾಯೋರಿಗೆ ಕಾಂಗ್ರೆಸ್ ನಾವು.
ಅಂದ್ರೆ ಕಾಂಗ್ರೆಸ್ ಐದು ಗ್ಯಾರಂಟಿಗಳು ಮಾಡಿದಾರಲ್ಲ, ಅವು ಅನುಕೂಲ ಆಗ್ಯಾವಂತ ಲೆಕ್ಕ.
ಗ್ಯಾರಂಟಿ ಗಿರಂಟಿ ಈಗ ಮಧ್ಯದಾಗ ಒಂದು ಸಾರ್ ಈಗ ಐವತ್ತು ವರ್ಷದಿಂದ ರಾಜಕೀಯ ಮಾಡಿರಲ್ಲ ಕಾಂಗ್ರೆಸ್ನವರು.
ಹ್ಞೂ
ಮತ್ತೆ ಇನ್ನ ಏನ್ ಹೇಳ್ರಿ?
ಅಂದ್ರೆ
ಗ್ಯಾರಂಟಿ ಅಂದ್ರೆ ಈಗ ಮಹಿಳೆಯರಿಗೆ ಮಾಡಿದ್ರೆ ಅವು ಗಲಾಟೆಗಳು ಆಗಿದ್ದಾವೆ, ಅದ್ರ ಬಗ್ಗೆ ನಾವು ಏನು ಹೇಳಕ್ಕಾಗಲ್ಲ.
ಹ್ಞೂ
ಆದ್ರೆ ಬಿಜೆಪಿ ಏನು ಮಾಡಿಲ್ಲ ಬಳ್ಳಾರಿ ಜಿಲ್ಲಕ್ಕೆ.
ಅಲ್ಲ, ಈಗ ಅದು ಮಾಡಿದ್ರಿಂದ ಅನನುಕೂಲವಾಗ್ಯಾವ.
ಅನನುಕೂಲ ಈಗಂದ್ರೆ ಬ ಪರವಾಗಿಲ್ಲ, ಸ್ವಲ್ಪ ಹೆಣ್ಮಕ್ಳಿಗೆ ಓಡಾಡ್ತಾ ಇದಾರೆ ಬಸ್ನಾಗೆ, ಫ್ರೀ ಕರೆಂಟ್ ಮಾಡ್ಯಾರೆ, ಅಕ್ಕಿ ದುಡ್ಡು ಬರ್ತದಾವೆ, ಗೃಹಲಕ್ಷ್ಮಿ ಒಂದು ಎರಡ್ ಸಾವಿರ ಬರ್ತದೆ, ತುಂಬಾ ಒಳ್ಳೆ ಕೆಲಸ ಮಾಡ್ಯಾರೆ.
ಹ್ಞೂ ಹ್ಞೂ
ಇದಕ್ಕಾಗಿ ಅಡ್ಡಗಾಲು ಬಿಜೆಪಿ ಆಗ್ತಿದ್ರಲ್ಲ, ನಿಮಗೆಲ್ಲ ಗೊತ್ತಲ್ಲ ಮಾಧ್ಯಮದವ್ರು.
ಈ ಬರಗಾಲದ ಇದ್ರಾಗ ಒಂದ್ ಸ್ವಲ್ಪ ಮನುಷ್ಯ ಜನಸಾಮಾನ್ಯರಿಗೆ ಅನುಕೂಲ ಆಗತ್ತೆ.
ಅಲ್ಲ ಸರ್, ಬಡವ್ರಿಗೆ ಒಂದು ಮೂರ್ ನಾಲ್ಕು ಸಾವಿರ ಕೊಟ್ರೆ ಅವ್ರಿಗೆ ಏನು ಹೆಲ್ಪ್ ಆಗುತ್ತೆ. ಮಳೆಗಾಲದಲ್ಲಿ ಗೊಬ್ಬೆದು ಬರಗಾಲ ಆಗಿ ನಮ್ಮ ಕರ್ನಾಟಕ ಹಾಳಾಗೋದಿಲ್ಲ ಸರ್.
ಅದರಿಂದ ನೀವು ಕಾಂಗ್ರೆಸ್ ಮಾಡ್ತೀರಿ.
ಅದರಿಂದ ಕಾಂಗ್ರೆಸ್ ಮಾಡಿ ಗ್ಯಾರಂಟಿಗಳು ಇದಾವಲ್ಲ ಸರ್, ಗ್ಯಾರಂಟಿ ಮೇಲೆ ನಾವು ಕಾಂಗ್ರೆಸ್.
ಸರಿ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.